ಇಷ್ಟೆಲ್ಲ ಮಾಡಿದ್ರಲ್ವ ಸರ್, ಮದುವೆ ಆಗ್ಬೋದಿತ್ತಲ್ಲ, ಯಾಕಾಗಿಲ್ಲ?
ಜೂನ್ 10ಕ್ಕೆ 11ಕ್ಕೆ ಮದುವೆ ಫಿಕ್ಸ್ ಆಗಿತ್ತಲ್ವ.
ಓಕೆ, ಯಾವ ಇಯರು?
2024ರಲ್ಲಿ.
ಓಕೆ, 2024 ಜೂನು 10, 11ಕ್ಕೆ ನಿಮ್ಮ ಮದುವೆ ಫಿಕ್ಸ್ ಆಗಿತ್ತು.
ಹೌದು.
ಕ್ಯಾನ್ಸಲ್ ಹೇಗಾಯಿತು ಸರ್?
ಯಾರೋ ಹುಡುಗನ ಜೊತೆ ಹೇಳ್ದಿರೋ ಕೇಳಿದ್ರೆ ಮೊಬೈಲ್ ಆಫ್ ಮಾಡಿಬಿಟ್ಟು ಸಡನ್ನಾಗಿ ಗಾಯಬ್ ಆಗ್ಬಿಟ್ರೆ ಇನ್ನು ಕ್ಯಾನ್ಸಲ್ ಆಗ್ದಿರ ಏನು ಮದುವೆನ ಆಗತ್ತೆ ಮೇಡಮ್?
ಎಷ್ಟು ತಿಂಗಳಾಯಿತು ಸರ್ ಮದುವೆಗೆ? ಎಷ್ಟು ತಿಂಗಳ ದಿನನ ಹೆಂಗೆ ಏನು?
ಮಾರ್ಚಿಂದ ಸ್ಟಾರ್ಟ್ ಆಯಿತು. ಏಪ್ರಿಲ್
ಹಾಂ
ಎಂಡ್ ಅಷ್ಟೊತ್ತಿಗೆ ಮೊಬೈಲ್ಸ್ ಎಲ್ಲ ಸ್ವಿಚ್ ಆಫ್ ಮಾಡಿ ಎಲ್ಲಿದ್ದಾಳೆ ಏನು ಮಾಡ್ತಾ ಇದ್ದಾಳೆ ಅಂತಲೂ ಗೊತ್ತಾಗಿಲ್ಲ.
ಹ್ಞೂ ನೀವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿಲ್ವಾ?
ಇದ್ದಿದ್ದು ಒಂದು ನಂಬರ್ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡೋಕ್ಕೆ, ಆ ನಂಬರ್ಗೆ ಫೋನ್ ಮಾಡ್ತಾಯಿದ್ವಿ, ಸ್ವಿಚ್ ಆಫ್ ಬರ್ತಾಯಿತ್ತು.
ಹಾಂ, ಓಕೆ.
ಆವತ್ತಿನ ದಿನ ಅವ್ರ ತಮ್ಮನಿಗೆ ಫೋನ್ ಮಾಡಿರೋದು ನಿಜ. ನಾನು ಆ ತಮ್ಮನಿಗೆ ಫೋನ್ ಮಾಡಿರೋದನ್ನ ಅದನ್ನೇ ಹಿಡ್ಕೊಂಡು ನಾನು ಅವ್ರಿಗೆ ಥ್ರೆಟ್ ಮಾಡ್ತಾಯಿದ್ದೀನಿ, ಹರಾಸ್ ಮಾಡ್ತಾಯಿದ್ದೀನಿ ಅಂತ ಮ್ಯಾನಿಪ್ಯುಲೇಟ್ ಮಾಡಿದ್ರು ಇದನ್ನು.
ಹ್ಞೂ ಹ್ಞೂ ಏನು ಹೇಳಿದ್ರಿ ಸರ್ ತಮ್ಮಂಗೆ ಫೋನ್ ಮಾಡಿ?
ಎಲ್ಲಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ, ಇಷ್ಟ ಇಲ್ಲ ಅಂದರೆ ತೊಗೊಂಡಿರೋದು ವಾಪಸ್ ಕೊಡಿ ಅಂತಲೂ ಕೇಳಿದ್ದೀನಿ.
ಓಕೆ, ಅವ್ರ number? ಓಕೆ, ನಂಬರ್ ಸ್ವಿಚ್ ಆಫ್ ಬಂದಿದ್ದಕ್ಕೆ ನೀವು ಅವ್ರ ತಮ್ಮಂಗೆ ಕಾಲ್ ಮಾಡ್ತೀರಾ, ತಮ್ಮಂಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಏನು ಅಂತ ಒಂದು ಕನ್ಸರ್ನಲ್ಲಿ ಕೇಳ್ತೀರಾ. ಓಕೆ, ಅದಾದ ಮೇಲೆ ಅವಳಿಗೆ ಇಷ್ಟ ಇಲ್ಲ ಅಂದರೆ ನಾನು ಕೊಟ್ಟಿರೋ ಗಿಫ್ಟಲ್ಲ, ಗಿಫ್ಟು ಮತ್ತೊಂದು ದುಡ್ಡು ಇನ್ನೊಂದೇನೋ ವಾಪಸ್ ಕೊಡಿ ಅಂತ ಕೇಳಿದ್ದೀರಾ?
ಇಲ್ಲ, ಸುಳ್ಳು ಅದೂ, ಸುಳ್ಳು ಅದೂ.
ಕೇಳಿಲ್ವಾ? ಜಸ್ಟ್ ಫೋನ್ ಮಾಡಿ ಅವ್ರು ಎಲ್ಲಿದ್ದಾರೆ ಅಂತ ಅಷ್ಟೇ ಕೇಳಿದೆ.
ಎಲ್ಲಿದ್ದಾಳೆ, ಸ್ವಿಚ್ ಆಫ್ ಇದೆ ಫೋನು ಅಂತ ಕೇಳಿದೆ. ಕೇಳಿದ ನಿಜಾಂಶ.
ಹ್ಞೂ.